ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶೇಷವಾಗಿ ಅದ್ಭುತವಾಗಿರ್ತಕ್ಕಂಥ ಹಾಗೂ ಅಪರೂಪವಾಗಿರ್ತಕ್ಕಂಥ ಒಂದು ಮಂತ್ರ. ಈ ಮಂತ್ರ ನಿಮ್ಮ ಕಷ್ಟಗಳಿಗೆ, ನಿಮ್ಮ ಜೀವನದಲ್ಲಿರ್ತಕ್ಕಂಥ ಸಮಸ್ತ ಸಮಸ್ಯೆಗಳನ್ನ ಕೂಡಲೇ ನಿವಾರಣೆ ಮಾಡಿ ನಿಮಗೆ ಹೊಸ ಒಂದು ಬದುಕನ್ನು ಕಟ್ಟಿಕೊಡುವಂತಹ ಒಂದು ಮಂತ್ರ, ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಆ ಮಂತ್ರದ ಜೊತೆಗೆ ಒಂದು ತಂತ್ರ. ಈ ತಂತ್ರ ಮಂತ್ರ ಸೇರಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಮಹಾ ಅದ್ಭುತವಾಗುವಂತಹ ಒಂದು ವಿಚಾರ. ಆದರೆ ಇದನ್ನು ಮಾಡಬೇಕು ಅಂತ ಹೇಳಿದರೆ ಗ್ರಹಣ ಆಗಿದ ಒಂಬತ್ತು ದಿವಸದ ಒಳಗೆ ಈ ಒಂದು ಪ್ರಯೋಗವನ್ನು ಮಾಡಬೇಕು. ಆಮೇಲೆ ನೀವು ಮಾಡ್ತೀವಿ ಅಂದರೆ ಇದು ಏನೋ ಕೆಲಸ ವರ್ಕೌಟ್ ಆಗಲ್ಲ. ಇದು ಮಾಡೋಂಗಿದ್ರೆ ಗ್ರಹಣ ಆಗಿದ ಒಂಬತ್ತು ದಿವಸದೊಳಗಡೆನೆ ಇದನ್ನು ಮಾಡಬೇಕು. ನಿಮಗೆ ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ಚಂಬಲ್ ನೀರು, ಒಂದು ಚಮಚ, ಒಂದು ಬೀಗ ಬೀಗದ ಕೈ, ಒಂದು ಜಪಮಾಲೆ. ಮಾಮೂಲಿಯಾಗಿ ಅರಿಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರ ಎಲ್ಲ ಇಟ್ಕೊಂಡೇ ಇರ್ತೀರ ನೀವು. ಏನು ಮಾಡಬೇಕು? ಉತ್ತರ ದಿಕ್ಕಿಗೆ, ಅಂದರೆ ನಂದಿ ಬಾಗಿಲು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುತ್ಕೋಬೇಕು. ಕೆಳಗಡೆ ಕುತ್ಕೊಳ್ಳೋಕ್ಕಾಗದೇ ಇರೋರು ಮೇಲ್ಗಡೆ ಕೂಡ ಕುತ್ಕೋಬೋದು. ನಿಮ್ಮ ಮುಂಭಾಗದಲ್ಲಿ ಚೆನ್ನಾಗಿ ಒರೆಸಿ ಒಂದು ರಂಗೋಲಿಯನ್ನು ಹಾಕಿ ಬೀಗ ಮತ್ತು ಬೀಗದ ಕೈಯನ್ನು ಈ ಥರ ಲಾಕ್ ಮಾಡಿ ಇಟ್ಕೊಳ್ಳಿ. ಬೀಗ ಬೀಗದ ಕೈಯನ್ನು ಲಾಕ್ ಮಾಡಿ ನಿಮ್ಮ ಮುಂದೆ ಇಟ್ಕೊಳ್ಳಿ. ಇಟ್ಕೊಂಡು ಆ ಬೀಗಕ್ಕೆ ವಿಶೇಷವಾಗಿರ್ತಕ್ಕಂಥ ಮಂತ್ರದಿಂದ ಕೂಡಿರ್ತಕ್ಕಂಥ ನೀರನ್ನು ಪ್ರೋಕ್ಷಣೆ ಮಾಡಿ. ಅಂದರೆ ನೀರನ್ನು ಹಾಕೊಳ್ಳೋದು ಬಲಗೈಗೆ, ಆ ಬೀಗದ ಸುತ್ತಲೂ ಹಾಕಿ ಬೀಗದ ಮೇಲೆ ಚುಮುಕ್ಸೋದು. ಆಮೇಲೆ ಆ ಬೀಗಕ್ಕೆ ಅರಿಶಿಣ, ಕುಂಕುಮ, ಊದುಬತ್ತಿ, ಕರ್ಪೂರ ಎಲ್ಲ ಒಂದು ಪೂಜೆ ಮಾಡಿ ಒಂದು ಹೂವನ್ನಿಟ್ಟು ಆ ಬೀಗಕ್ಕೆ ನಮಸ್ಕಾರವನ್ನು ಮಾಡ್ತಾ ಈ ಒಂದು ಬೀಗವನ್ನು ಎಡಗೈಯಲ್ಲಿ ಇಟ್ಕೊಂಡು ಬಲಗೈನ ಮುಚ್ಚಬೇಕು. ಮುಚ್ಚಿ ವಿಶೇಷವಾಗಿ ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ಹತ್ತು ಸಾವಿರದ ಎಂಟುನೂರ ಒಂದು ಸರಿ ಹತ್ತು ಸಾವಿರದ ಎಂಟುನೂರ ಒಂದು ಸರಿ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು, ಹೇಳಬೇಕು. ಗ್ರಹಣ ಆಗಿದ ಒಂಬತ್ತು ದಿವಸದೊಳಗಡೆ ಮಾತ್ರ ಈ ಪ್ರಯೋಗವನ್ನು ಮಾಡಬೇಕು. ಯಾವಾಗ ಹತ್ತು ಸಾವಿರದ ಎಂಟುನೂರ ಒಂದು ಸರಿ ಆಗುತ್ತೋ ಆವಾಗ ಈ ಬೀಗ ಮತ್ತು ಬೀಗದ ಕೈನ ದೇವಸ್ಥಾನಗಳಿಗೆ, ಯಾವುದಾದ್ರು ಒಂದು ಮಂದಿರಕ್ಕೆ, ಯಾವುದಾದ್ರೂ ಇರ್ಬೋದು, ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಅಥವಾ ಈ ಶಿವ, ಗಣಪತಿ, ಸುಬ್ರಹ್ಮಣ್ಯ, ನಾರಾಯಣ, ಯಾವುದಾದ್ರು ಇರ್ಬೋದು, ಆ ಒಂದು ದೇವಸ್ಥಾನದ ಆ ಒಂದು ಏನೊಂದು ಗೇಟ್ ಇದೆಯೋ ಆ ಗೇಟ್ ಕಂಬಿಗೋ ಅಥವಾ ಅದರ ಒಂದು ಚಿಲಕಕ್ಕೋ ಯಾರಿಗೂ ಹೇಳ್ಬಾರ್ದು, ಅವ್ನು ಕೇಳಬಾರ್ದು, ಇವ್ರು ಕೇಳಬಾರ್ದು, ಏನು ಮಾಡಬಾರ್ದು. ಹೋಗೋದು, ಅದನ್ನು ಆ ಲಾಕ್ನ ಅಲ್ಲೇ ಹಾಕ್ಬಿಟ್ಟು, ಆ ಕೀನ ಅಲ್ಲೇ ಬಿಟ್ಬಿಟ್ಟು, ಬೀಗ ಬೀಗದ ಕೈನ ಎರಡನ್ನೂ ಅಲ್ಲೇ ಬಿಟ್ಬಿಟ್ಟು ತಿರುಗಿ ನೋಡ್ದೇ ಬಂದ್ಬಿಡಬೇಕು. ತಿರುಗಿ ನೋಡಿ ನೀವು ಬಂದುಬಿಟ್ರೆ ಅವತ್ತಿಂದ ನಿಮ್ಮ ಕಷ್ಟಗಳು ಪರಿಹಾರ ಆಗ್ತಾ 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 ಹದಿನಾಲ್ಕನೇ ದಿನದ ನಂತರ ಬಹಳ ಉತ್ತಮವಾಗಿರ್ತಕ್ಕಂಥ ಅದ್ಭುತ ಫಲವನ್ನು ನೀವು ಪಡಿಬಹುದು. ಬೇಕಾಗಿರ್ತಕ್ಕಂಥದ್ದು ಒಂದು ಬೀಗ ಬೀಗದ ಕೈ ಮಾತ್ರ, ಇನ್ನೇನೂ ಅಲ್ಲ. ಮತ್ತು ನಿಮಗೆ ಈ ಮಂತ್ರ ಅಂತಕ್ಕಂಥದ್ದು ಇದೆಯಲ್ಲ, ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಾವು ಈ ಒಂದು ಪ್ರಯೋಗವನ್ನು ಸಾಕಷ್ಟು ಜನಗಳಿಗೆ ಕೊಟ್ಟಿದ್ದೀವಿ. ನಿಮ್ಮ ಜೀವನದ ಲಾಕ್ ಓಪನ್ ಆಗೋಕ್ಕೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ತಂತ್ರ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಈ ಒಂದು ತಂತ್ರವನ್ನು ಮಾಡಿ. ನಾವು ಸಿದ್ಧಿ ಮಾಡಿಕೊಂಡು ಬಂದ ಮೇಲೆ ಮಾಡ್ತಾ ಇರ್ತಕ್ಕಂಥ ಫಸ್ಟ್ ವಿಡಿಯೋ ಇದು. ಈ ಒಂದು ವಿಚಾರವನ್ನು ಗುಪ್ತ ಯಕ್ಷಿಣಿ ತಿಳಿಸಿರ್ತಕ್ಕಂಥ ವಿಚಾರ ಇದು. ಮತ್ತು ಈ ಒಂದು ಬೀಗ ಬೀಗದ ಕೈ ನೀವು ಕೈಯಲ್ಲಿ ಇಟ್ಕೊಂಡು ಹೇಳುವಂತಹ ಮಂತ್ರ ಗುರುವಿಂದ ಉಪದೇಶ ತಗೋಬೇಕು. ಆ ಉಪದೇಶ ತಗೊಂಡೇ ಹತ್ತು ಸಾವಿರದ ಎಂಟುನೂರ ಒಂದು ಮಂತ್ರವನ್ನು ಮಾಡಿ ಬೀಗ ಬೀಗದ ಕೈಯನ್ನು ಹಾಕಬೇಕು. ಬಹಳ ಸರಳವಾಗಿರ್ತಕ್ಕಂಥ, ಸುಲಭವಾಗಿರ್ತಕ್ಕಂಥ, ಹೆಣ್ಣಾಗಲಿ ಗಂಡಾಗಲಿ ಮಾಡುವಂತಹ ಅದ್ಭುತವಾದ ಪ್ರಯೋಗ. ನಿಮಗೆ ಬಹಳ ವಿಶೇಷ ಏನು ಅಂತ ಹೇಳಿದ್ರೆ, ಈ ಬರುವಂಥ ತಿಂಗಳಲ್ಲಿ ಒಂದು ಹುಣ್ಣಿಮೆ, ಒಂದು ಅಮಾವಾಸ್ಯೆ ಎರಡರಲ್ಲೂ ಕೂಡ ಗ್ರಹಣ ಬರ್ತಾ ಇದೆ. ಹಾಗಾಗಿ ಆ ಗ್ರಹಣ ಆಗಿದ್ದು ಒಂಬತ್ತು ದಿವಸದ ತನಕ ಟೈಮ್ ಇದೆ ನಿಮಗೆ. ಒಂಬತ್ತು ದಿವಸದೊಳಗಡೆ ಈ ಪ್ರಯೋಗ ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಬಹಳ ಅದೃಷ್ಟ ಅನುಕೂಲಗಳು ಬರುತ್ತೆ. ಮತ್ತು ವಿಶೇಷವಾಗಿರ್ತಕ್ಕಂಥ ಒಂದು ದೈವ ಮಾರ್ಗ, ದೇವ ಮಾರ್ಗ, ಮತ್ತು ಆಧ್ಯಾತ್ಮಿಕದ ಒಂದು ವಿಶೇಷವಾಗಿರ್ತಕ್ಕಂಥ ಚಿಂತನೆಯನ್ನು ಮಾಡಿದಾಗ ಜೀವನದಲ್ಲಿ ಇನ್ನೊಂದಷ್ಟು ನೆಮ್ಮದಿ ಸುಖ ಸಿಗುತ್ತೆ. ದುಡ್ಡು ಐಶ್ವರ್ಯ ಬಂದ ತಕ್ಷಣ ನಮಗೆ ನೆಮ್ಮದಿ ಸಿಕ್ಕ ಸಿಗುತ್ತೆ, ಸುಖ ಸಿಗುತ್ತೆ ಅಂತಲ್ಲ, ಅದರ ಜೊತೆಗೆ ಆಧ್ಯಾತ್ಮಿಕ ದಾರಿನೂ ನಮ್ಗೆ ಬೇಕಾಗತ್ತೆ. ಹಾಗಾಗಿ ನಾನು ಬಹಳ ಸಿಂಪಲ್ ಆಗಿರ್ತಕ್ಕಂಥ ಒಂದು ಮಾರ್ಗವನ್ನೇ ತಿಳಿಸೋದು. ಈ ವಿಚಾರದಲ್ಲಿ ಇನ್ನೂ ಸ್ವಲ್ಪ ಏನಾದರೂ ನಿಮ್ಗೆ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಸಂಪರ್ಕ ಮಾಡಿ ನೀವು ಕೇಳ್ಬೋದು. ನಿಮಗೆ ವಿಶೇಷವಾಗಿರ್ತಕ್ಕಂಥ ಮಂತ್ರವನ್ನು ನಾನು ನನ್ನಲ್ಲಿ ಬಂದಾಗ ಕೊಟ್ಟು ಆ ಮಂತ್ರವನ್ನು ಯಾವ ರೀತಿಯಲ್ಲಿ ಉಚ್ಚಾರಣೆ ಮಾಡಬೇಕು ಮತ್ತು ಇನ್ನೊಂದಷ್ಟು ತಂತ್ರಗಳಿದೆ, ಅದನ್ನು ಹೇಳ್ತೀನಿ. ನಮಸ್ಕಾರ.